ರಾಜ್ಯ ಸರ್ಕಾರವು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ರಾಜ್ಯ ಬ- ಬಜೆಟ್ ಅಧಿವೇಶನಕ್ಕೆ ಈಗಾಗಲೇ ತಯಾರಿಯನ್ನ ಮಾಡ್ಕೊಳ್ತಾ ಇರುವಂಥದ್ದು. ಸಿ ಎಂ ಸಿದ್ದರಾಮಯ್ಯನವರು ಹದಿನಾರನೇ ಬಾರಿ ಬಜೆಟ್ ಮಂಡನೆ ಮಾಡಲಿಕ್ಕೆ ಈಗಾಗಲೇ ಮುಂದಾಗಿರುವಂಥದ್ದು. ಇನ್ನು ಆ, ಹಲವಾರು ಕ್ಷೇತ್ರದ ಶಾಸಕರಿಗೆ ಈಗಾಗಲೇ ಬಜೆಟ್ ಬಗ್ಗೆ ಒಂದಿಷ್ಟು ನಿರೀಕ್ಷೆಯನ್ನ ಇಟ್ಕೊಂಡಿರುವಂಥದ್ದು. ಸದ್ಯಕ್ಕೆ ಮೈಸೂರಿನ ಕೆ ಆರ್ ಕ್ಷೇತ್ರದ ಶಾಸಕರಾಗಿರುವಂತಹ ಶ್ರೀವತ್ಸರು ಇವತ್ತು ನಮ್ಮೊಟ್ಟಿಗಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಮೊದಲಿಗೆ ಸರ್, ಈ ಒಂದು ಬಜೆಟಲ್ಲಿ ಏನೆಲ್ಲ ನಿರೀಕ್ಷೆಗಳಿದೆ ಅನ್ನೋದು?
ಇಲ್ಲ, ನಿರೀಕ್ಷೆ ತುಂಬ ಇಟ್ಕೊಂಡ್ಬಿಟ್ಟಿದ್ದೀವಿ. ಆದರೆ ವಾಸ್ತವ ಸಂಗತಿನೂ ಅರ್ಥ ಮಾಡಿಕೊಂಡು ಈ ಬಾರಿಯ ಬಜೆಟನ್ನು ಅರ್ಥೈಸ್ಕೊಳ್ಳೋದು ಒಂದು ಸ್ವಲ್ಪ ಕಷ್ಟ ಆಗ್ತಿದೆ. ನಗರ ಪಾಲಿಕೆಗೆ ಬರಬೇಕಾದಂಥ ಹಣ ನಗರ ಪಾಲಿಕೆಯಲ್ಲಿ ಜನಪ್ರತಿನಿಧಿಗಳಿಲ್ಲ ಅನ್ನೋ ಕಾರಣಕ್ಕೆ ವಾಪಸ್ ಹೋಗಿರುವಂಥ ಹದಿನೈದನೇ ಹಣಕಾಸಿನ ಇದು ಜೊತೆಗೆ ಭಾಳ ಅತ್ಯವಶ್ಯಕವಾಗಿ ಅವಶ್ಯಕವಾಗಿ ಆಗಲೇಬೇಕಾದಂಥ ತುರ್ತು ಕಾಮಗಾರಿಗಳಿಗೆ ಹಣದ ಕೊರತೆಯನ್ನು ಎದುರಿಸ್ತಾ ಇರುವಂಥ ಈ ಸಂದರ್ಭದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮೈಸೂರು ಮಹಾನಗರ ಪಾಲಿಕೆಗೆ ಜನಪ್ರತಿನಿಧಿಗಳಿಲ್ಲ ಅನ್ನೋ ಕಾರಣಕ್ಕೆ ಹೆಚ್ಚಿನ ಅನುದಾನವನ್ನು ಕೊಟ್ಟು ಯಾವುದನ್ನು ಮಾಡಲೇಬೇಕು ಅನ್ನುವಂಥದ್ದಿದೆ. ಬರೀ ಶಾಸಕರು ಹೇಳಿದ್ರು ಅನ್ನೋದಿಗೂ ಜೊತೆಗೆ ಅಧಿಕಾರಿಗಳು ಏನು ರಿಪೋರ್ಟ್ ಕೊಡ್ತಾರೆ ಅದರ ಮೇಲೆ ಒಂದಷ್ಟು ಬಡ್ಜೆಟನ್ನು ಫಿಕ್ಸ್ ಮಾಡಬೇಕು ಅಂತ ಅನಿಸುತ್ತೆ. ನಾನು ಕಳೆದ ಎರಡೂ ಅಧಿವೇಶನದಲ್ಲಿ ನಾನು ಮಾತಾಡ್ತಾ ಇದ್ದಿದ್ದು, ಮೈಸೂರಿಗೊಂದು ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜನ್ನು ಮಾಡಿಕೊಡಿ, ಅನೇಕ ಪ್ರೈವೇಟ್ ಕಾಲೇಜುಗಳಿದೆ, ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜನ್ನು ಸರ್ಕಾರ ಮಾಡಿಕೊಡಿ ಅನ್ನುವಂಥದ್ದು ಈ ಬಾರಿನೂ ಮನವಿ ಮಾಡಿದ್ದೀನಿ. ಆ ನಿಟ್ಟಿನಲ್ಲಿ ಮುಖ್ಯಮಂತ್ರಿಗಳು ಮೈಸೂರು ಅಭಿವೃದ್ಧಿ ಬಗ್ಗೆ ಕರೆದಂಥ ಸಭೆಯಲ್ಲೂ ಚರ್ಚೆ ಮಾಡಿದ್ದೀವಿ. ಆ ಹಿನ್ನೆಲೆಯಲ್ಲಿ ಒಂದೇನಾದರೂ ಸರ್ಕಾರಿ ಕಾಲೇಜು ಕೊಡಬಹುದು ಅನ್ನುವಂಥದ್ದು ಒಂದು ನಿರೀಕ್ಷೆ ಇಟ್ಕೊಂಡಿದ್ದೀನಿ. ವಿದ್ಯಾರ್ಥಿನಿಯರಿಗೆ, ಯಾರು ಬಾಲಕಿಯರಿದ್ದಾರೆ ಅವ್ರಿಗೆ ಡಿಪ್ಲೊಮೊ ಪ್ರತ್ಯೇಕ ಅಂತ ಇಲ್ಲ, ಹಾಗಾಗಿ ಹೆಚ್ಚಿನ ವಿದ್ಯಾರ್ಥಿನಿಯರು ಸೇರ್ತಾ ಇರುವ ಕಾರಣಕ್ಕೆ ವಿದ್ಯಾರ್ಥಿನಿಯರಿಗಾಗಿ ಒಂದು ಡಿಪ್ಲೊಮೊ ಕಾಲೇಜನ್ನು ಮಾಡಿಕೊಡಿ ಅಂತ. ಅದೇ ಎಡಹಳ್ಳಿಲಿ ಈಗಾಗಲೇ ಹತ್ತು ಎಕರೆ ಜಾಗನೂ ಇದೆ, ಅಲ್ಲೇ ಐದು ಎಕರೆಗೆ ಇಂಜಿನಿಯರಿಂಗ್ ಕಾಲೇಜ್ ಮಾಡಿ ಅಲ್ಲೇ ಐದು ಎಕರೆಯನ್ನು ಉಳಿಸ್ಕೊಂಡು ಈ ಕಡೆ ಹೆಣ್ಮಕ್ಳಿಗೆ ಹಾಸ್ಟ್ಲು ಮಾಡಿ ನಾವು ಡಿಪ್ಲೊಮೊ ಮಾಡುವಂಥದ್ದು, ಪಾಲಿಟೆಕ್ನಿಕ್ ಕಾಲೇಜ್ ತೆರೆಯುವಂಥದ್ದಕ್ಕೆ ಅವಕಾಶ ಇದೆ, ಮಾಡಿ ಎನ್ನುವಂಥ ಮನವಿಯನ್ನು ಮಾಡಿದ್ದೀನಿ. ಅವೆರಡು ಬಹಳ ಮುಖ್ಯವಾಗಿ ಇದು ಮೈಸೂರು ನಗರಕ್ಕೆ ಅಭಿವೃದ್ಧಿ ದೃಷ್ಟಿಯಿಂದ ಆಗಬೇಕಾದಂಥ ಕೆಲಸ ಅಂತ. ಜೊತೆಗೆ ಏನು ಪಾರಂಪರಿಕ ಕಟ್ಟಡಗಳದ್ದು ಏನು ಈಗಾಗಲೇ ದೇವರಾಜ ಮಾರುಕಟ್ಟೆಗೆ ಕಳಿಸಿದ್ದಾರೆ, ಹಾಗೆ ಲ್ಯಾನ್ಸ್ಟೋನ್ ಬಿಲ್ಡಿಂಗ್ ವಿಷಯದಲ್ಲಿ ಏನಿದೆ ಅದರ ಜೊತೆಗೆ ಆಗಬೇಕಾಗಿದ್ದು ಕೆಲಸ ಅಂತ ಹೇಳಿದ್ರೆ ಇಡೀ ಮೈಸೂರು ನಗರಕ್ಕೆ ಆಗಬೇಕಾಗಿದ್ದ ಕೆಲಸದಲ್ಲಿ ಏನು ನಾವು ಪಾರಂಪರಿಕ ಕಟ್ಟಡಗಳ ಜೊತೆಗೆ ಏನು ಇಲ್ಲಿ ಲೋಕಲ್ಲು ಬೆಳೆಗಳು ಏನು ಬೆಳೀತಾ ಇದ್ದಾರೆ ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ಪ್ರವಾಸಿಗರಿಗೂ ಅನ್ಯಾಯ ಆಗದಿದ್ದಂಗೆ, ಪ್ರವಾಸಿಗರುಗಳಿಗೆ ತೊಂದರೆ ಆಗದಿದ್ದಂಗೆ ಸರ್ಕಾರಿ ಸ್ವಾಮ್ಯದ ಅಂಗಡಿಗಳನ್ನ ತೆಗಿಬೇಕು ಅನ್ನೋದನ್ನು ಹೇಳಿದ್ವಿ. ಉದಾಹರಣೆಗೆ ನಂಜನಗೂಡು ರಸಬಾಳೆ ಅಂತ ಯಾವ್ಯಾವುದೋ ಕೊಡ್ತಾ ಇದ್ದಾರೆ. ನಂಜನಗೂಡು ರಸಬಾಳೆ, ಮೈಸೂರಿನ ವೀಳ್ಯದೆಲೆ, ಮೈಸೂರು ಸಿಲ್ಕ್ ಸ್ಯಾರಿ, ಮೈಸೂರಿನ ಸ್ಯಾಂಡಲ್ ಆಯಿಲ್ಲು, ಈ ಥರದ್ದೆಲ್ಲ ಗಂಧದ ಹಾರ ಇರ್ಬೋದು, ಇವೆಲ್ಲ ಒಂದೇ ಕಡೆ ಸಿಗುವಂಗೆ ಸರ್ಕಾರಿ ಸ್ವಾಮ್ಯದ್ದೇ ನಡೆಸಿದ್ರೆ ಮಾತ್ರ ಮೈಸೂರಿನಿಗೆ ಪ್ರವಾಸಿಗರು ಹೆಚ್ಚು ಬರ್ತಾರೆ ಅಂತ ಇದೆಲ್ಲವೂ ಹೇಳಿದ್ದೀನಿ. ಕಾಡಾ ಕಚೇರಿಲಿ ಮಾಡಿಕೊಡಿ ಅಂತ, ಒಂದು ಎ ಟಿ ಎಮ್ ಕೌಂಟ್ರ್ ಆಗಬೇಕು, ಪಾರ್ಕಿಂಗಿಗೆ ಜಾಗ ಇದೆ, ಹತ್ತು ಹಲವು ನಿರೀಕ್ಷೆಗಳನ್ನ ಇಟ್ಕೊಂಡಿದ್ದೀವಿ ಮೈಸೂರಿನ ಅಭಿವೃದ್ಧಿ ದೃಷ್ಟಿಯಿಂದ. ಕ್ಷೇತ್ರದ ದೃಷ್ಟಿಯಿಂದ ಹೇಳಿದ್ರೆ ತುಂಬ ಯೋಜನೆಗಳಿದೆ. ನೋಡೋಣ ಮೈಸೂರಿನ ನಗರಕ್ಕೆ ಯಾವ್ದು ಕೊಡ್ತಾರೆ ನೋಡಿ. ನಮ್ಮ ಹತ್ರ ಇಡೀ ಕ್ಷೇತ್ರದಲ್ಲಿ ಡಯಾಲಿಸಿಸ್ ಸೆಂಟ್ರ್ ಇಲ್ಲ ಕೃಷ್ಣರಾಜ ಕ್ಷೇತ್ರದ ಒಳಗೆ. ಈಗ ನಾವು ಬೃಹತ್ ಮೈಸೂರು ಮಾಡೋಕ್ಕೆ ಹೊರಟಿರುವಂಥ ಸಂದರ್ಭದಲ್ಲಿ ನಮಗೆ ಎ ಪಿ ಎಮ್ ಸಿ ಯಾರ್ಡಿಂದ ಹಿಡ್ಕೊಂಡು ಗೊರೂರು, ರಮಾಬಾಯಿ ನಗರ ಈ ಭಾಗದ ಜನಗಳಿಗೂ ಎಲ್ಲರೂ ಕೆ ಆರ್ ಹಾಸ್ಪಿಟ್ಲ್ ಮೇಲೆ ಡಿಪೆಂಡ್ ಆಗಬೇಕಾಗತ್ತೆ. ಒಂದು ಹಂಡ್ರೆಡ್ ಬೆಡೆಡ್ ಹಾಸ್ಪಿಟ್ಲನ್ನು ನಮ್ಮ ಕ್ಷೇತ್ರದೊಳಗೆ ಯಾವುದೆಲ್ಲಾರು ಒಂದು ಕಡೆ ಮಾಡಿಕೊಟ್ರೆ, ಜಾಗ ಇದೆ ನಮ್ಮ ಹತ್ರ, ಸರ್ಕಾರಿ ಜಾಗಗಳಿದೆ. ಈ ಥರದ ನಿರೀಕ್ಷೆಗಳನ್ನ ಇಟ್ಕೊಂಡು ದಿನೇಶ್ ಗುಂಡೂರಾವ್ ಅವ್ರಿಗೂ ಒಂದು ಮನವಿಯನ್ನು ಸಲ್ಲಿಸಿದ್ದೀನಿ. ನೋಡೋಣ ಏನು ಮಾಡ್ತಾರೆ ಮುಖ್ಯಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳು ಯಾವ ರೀತಿ ಇದಕ್ಕೆ ಸ್ಪಂದಿಸ್ತಾರೆ ಅಂತ.
ಯಾಕಂದರೆ ಮುಖ್ಯಮಂತ್ರಿಗಳು ಕೂಡ ಇದೆ ತವರು ಜಿಲ್ಲೆ ಅವ್ರದ್ದು.
ಮೈ
ಹಾಗಾಗಿ ಹದಿನಾರನೇ ಬಾರಿ ಬಜೆಟ್ ಮಂಡನೆ ಮಾಡಕ್ಕೆ ಹೋಗಿದ್ದಾರೆ. ಹಾಗಾಗಿ ಮೈಸೂರಿಗೇನಾದ್ರು ಪ್ರತ್ಯೇಕವಾಗಿ ಒಂದಿಷ್ಟು ಬಜೆಟನ್ನು ಕೊಡಲೇಬೇಕು, ಅನುದಾನವನ್ನು ಬಿಡುಗಡೆ ಮಾಡಬೇಕು ಅನ್ನೋ ಮೈಂಡ್ ಸೆಟ್ಟಲ್ಲಿ ಇರ್ತಾರೆ ಅನ್ನೋದು
ಮೈಂಡ್ಸೆಟ್ ಇದೆ ನೋಡಿ. ಮುನ್ನೂರ ತೊಂಬತ್ತು ಕೋಟಿ ವೈಟ್ ಟ್ಯಾಪಿಂಗ್ ಕೊಡ್ತೀನಿ ಅಂತ ಹೇಳಿದ್ರು ಅವತ್ತು. ಮುನ್ನೂರ ತೊಂಬತ್ತು ಕೋಟಿಯಲ್ಲಿ ಸರ್ಕಾರದ ಎಫ್ ಡಿ ಡಿಪಾರ್ಟ್ಮೆಂಟು ಏನು ಬರೆದಿದ್ದಾರೆ ಅಂದರೆ, ಎರಡು ವರ್ಷ ಮುನ್ನೂರ ತೊಂಬತ್ತು ಕೋಟಿನ ಎರಡು ವರ್ಷ ಮಾಡಿ ಅಂದರೆ ಇಪ್ಪತ್ತ ಐದು ಇಪ್ಪತ್ತಾರು ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನ ಬಡ್ಜೆಟಲ್ಲಿ ಅಲೋಕೇಶನ್ ಮಾಡಿ ಅಂತ ಹೇಳ್ಕೊಂಡಿದ್ದಾರೆ. ಮೈಸೂರು ಮೂಡಾದಿಂದ ನೂರು ಕೋಟಿ ರೂಪಾಯಿ ಕೊಡಿ ಅಂತ ಕೇಳಿದ್ದಾರೆ. ಮೈಸೂರು ಮೂಡಾದ ನೂರು ಕೋಟಿ ಕೊಟ್ಟು ಸರ್ಕಾರ ಎರಡೂ ಬಡ್ಜೆಟಲ್ಲಿ ಅಲೋಕೇಶನ್ ಮಾಡಿಡಿ ಅಂದರೆ ಎಲ್ಲಿದೆ ಹಂಗಂದ್ರೆ ದುಡ್ಡಿಲ್ಲ ಅಂತ ಆಗ್ಬಿಡುತ್ತೆ. ಇನ್ನೂರ ತೊಂಬತ್ತು ಕೋಟಿ ನೂರು ಕೋಟಿ ಮೈಸೂರು ಮೂಡ ಕೊಟ್ಟರೆ ಮೈಸೂರು ಮೂಡಾದಲ್ಲಿ ನಾವೇನು ಕೆಲಸ ವೈಟ್ ಟ್ಯಾಪಿಂಗ್ ಕೊಟ್ಬಿಟ್ರೆ ಇಷ್ಟು ಪ್ರೈವೇಟ್ ಲೇಔಟ್ಗಳಿದೆ, ಅದಕ್ಕೆ ಯಾವಾಗ ಕಾಯಕಲ್ಪ ಕೊಡ್ತಾರೆ? ಗ್ರೇಟರ್ ಮೈಸೂರು ಅನ್ನೋದಕ್ಕೆ ಹೆಚ್ಚು ಕಡಿಮೆ ಎರಡೂವರೆ ಸಾವಿರ ಮೂರು ಸಾವಿರ ಕೋಟಿ ಬೇಕು ಅಂತ ಆಗಿದೆ. ಎಲ್ಲಿದೆ ದುಡ್ಡು ಹಂಗಾದ್ರೆ? ಈ ಮುನ್ನೂರ ತೊಂಬತ್ತು ಕೋಟಿಗೆ ಈ ಥರ ಬರೆದಿದೆ ಸರ್ಕಾರ ಅಂತ ಆದಮೇಲೆ ನಾವೆಲ್ಲಿಗೆ ಹೋಗ್ಬೇಕು? ಹಾಗಾಗಿ ನಿರೀಕ್ಷೆಗಳು ತುಂಬ ಇಟ್ಕೊಂಡ್ಬಿಟ್ಟಿದ್ದೀವಿ, ಆದರೆ ವಾಸ್ತವ ಸಂಗತಿನೂ ಕೆಲವು ಅರ್ಥ ಆಗ್ಬಿಟ್ಟಿದೆ ನಮಗೆ.
ಈಗ ಶಾಸಕರ ನಿಧಿಗೆ ಎರಡು ಕೋಟಿ ಕೊಡ್ತಿದ್ದಾರೆ, ಜಾಸ್ತಿ ಮಾಡ್ತಾರೆ, ಮಾಡೋಕ್ಕಾಗತ್ತೆ ಅವ್ರ ಕೈಲಿ ಗೊತ್ತಿಲ್ಲ. ಎರಡು ಲಕ್ಷ ರೂಪಾಯಿ ಪುಸ್ತಕ ತಗೊಳ್ಳಿ ಅಂತ ಸ್ಪೀಕರ್ ಅವರು ಬರೆದಿದ್ದಾರೆ. ಭಾಳ ಸ್ಪೀಕರ್ ಅವರು ಈ ಕಾಳಜಿ ಅರ್ಥ ಆಗತ್ತೆ ನನಗೆ. ಆದರೆ ಎರಡು ಲಕ್ಷ ರೂಪಾಯಿಗೆ ಒಂದು ಕ್ಷೇತ್ರದಲ್ಲಿ ನಲವತ್ತು ಶಾಲೆ ಇದೆ ನಮ್ಮಲ್ಲಿ, ನಾಲ್ಕು ನಾಲ್ಕು ಸಾವಿರ ರೂಪಾಯಿ ಪುಸ್ತಕ ಕೊಡೋಕ್ಕಾಗಲ್ಲ ನಾನು. ಸೊ ಈ ಥರ ಯಾವ್ದಾದ್ರು ಪ್ಲ್ಯಾನಿಂಗ್ ಮಾಡಿದಾಗ ನಾವು ಹಿಡಿದು ಹಿಡಿದು ಕೊಡುವಂಗೆ ಮಾಡ್ತಿದ್ದಾರೆ. ಒಂದು ಸ್ವಲ್ಪ ಧೈರ್ಯವಾಗಿ ಒಂದು ಸ್ವಲ್ಪ ಚೆನ್ನಾಗಿ ಮಾಡೋದು, ಐದು ಲಕ್ಷ ರೂಪಾಯಿ ಕೊಡ್ಬೋದಾಗಿತ್ತು ಪುಸ್ತಕ ಖರೀದಿಗೆ ನಮಗೆ. ಸೊ ಈ ಥರದಲ್ಲಿ ಸರ್ಕಾರ ಎಲ್ಲೋ ಹಿಡಿದಿಡ್ತಾ ಇದ್ದಾರೆ. ನೋಡ್ಬೇಕು ಯಾವ ರೀತಿ ಮುಖ್ಯಮಂತ್ರಿಗಳು ಹೊಂದಿಸ್ಕೊಂಡು ಹೋಗ್ತಾರೆ. ಸೋರ್ಸ್ ಎಲ್ಲಿದೆ, ಸೋರ್ಸ್ ಏನು, ಏನಾಗಿದೆ? U G D permanent problem ಇದ್ದಿದ್ದನ್ನು ನಾವು ಅದನ್ನು ಪರ್ಮನೆಂಟಾಗಿ ಸಾಲ್ವ್ ಮಾಡಬೇಕು ಅಂತೇಳಿ ಯು ಜಿ ಡಿ ಲೈನ್ ಮಾಡಿದ್ರೆ ಯು ಜಿ ಡಿ ಮಾಡಿಬಿಟ್ಟಿದ್ದೀವಿ. ಟಾರದ್ದು ರೋಡಿಗೆ ದುಡ್ಡಿಲ್ಲ. ಈಗ ಧೂಳಲ್ಲಿ ಜನ ಇರಬೇಕು. ಜನ ಹೇಳ್ತಾರೆ ನಾವು ಯು ಜಿ ಡಿನೇ ಚೆನ್ನಾಗಿದ್ರೆ ನೀವು ಯಾಕ್ರಿ ಮಾಡ್ಸೋಕೆ ಹೋದ್ರಿ ಅಂತ. ಯಾಕಂದರೆ ಯು ಜಿ ಡಿ ಪ್ರಾಬ್ಲಮ್ಮು ಅಂಗಡಿಯವ್ರಿಗೆ ತೊಂದರೆ ಆಗ್ತಿರ್ಲಿಲ್ಲ, ಮನೆಯವ್ರಿಗೆ ತೊಂದರೆ ಆಗೋದು. ಉದಾಹರಣೆಗೆ ನಾನು ಚಾವಡಿ ಬೀದಿ ಈಗ ಮಾಡಿಸಿದ್ದೀನಿ ಪಾತಾಳಾಂಜನೇಯ ಸ್ವಾಮಿ ದೇವಸ್ಥಾನದ ಹತ್ರ. ಈಗ ಅಲ್ಲಿ ಚಾವಡಿ ಅಲ್ಲಿ ಅಂಗಡಿ ಮಾರ ಏನೋ ಅಂಗಡಿ ಇಟ್ಕೊಂಡಿರೋರು ಹೇಳ್ತಾರೆ ನಮಗೆ ತೊಂದರೆ ಆಗ್ತಿರ್ಲಿಲ್ಲ, ಧೂಳು ನಮಗೆ ತೊಂದರೆ ಅಂತ. ಅಂದರೆ ಟಾರ್ ಹಾಕೋಕ್ಕೆ ದುಡ್ಡಿಲ್ಲ. ಈ ಥರದ ಪರಿಸ್ಥಿತಿ ಇದೆ, ಭಾಳ ಕಷ್ಟ ಇದೆ. ಈ ವರ್ಷ ನಾವು ಮ್ಯಾನೇಜ್ ಮಾಡೋದಿದೆಯಲ್ಲ ಕಷ್ಟ ಇದೆ. ಅದಕ್ಕೆ ಮುಖ್ಯಮಂತ್ರಿಗಳು ಮೊನ್ನೆ ಭೈರತಿ ಸುರೇಶ್ ಅವರು ಬಂದಂಥ ಸಂದರ್ಭದಲ್ಲಿ ಭೈರತಿ ಸುರೇಶ್ ಅವ್ರಿಗೂ ಮನವಿ ಮಾಡಿದ್ದೀವಿ, ಸಾಲಲ್ಲ ದುಡ್ಡು, ಮೈಸೂರು ನಗರಕ್ಕೆ ನಗರ ಪಾಲಿಕೆಗೆ ವಿಶೇಷ ಅನುದಾನ ಕೊಡಿ. ಒಳ್ಳೆ I A S officer commissioner ಬಂದಿದ್ದಾರೆ, ಮೈಸೂರು ಡಿ ಸಿ ಒಳ್ಳೆಯವರಿದ್ದಾರೆ, ಮೈಸೂರು ರೀಜನಲ್ ಕಮಿಷನರ್ ಇದ್ದಾರೆ. ಮೂರು ಜನದ ನೇತೃತ್ವದಲ್ಲಿ ತಂಡ ಮಾಡಿ ಯಾವುದು ಅವಶ್ಯಕತೆ ಇದೆ ಅಂತ ನೀವೇ ಇನ್ಸ್ಪೆಕ್ಷನ್ ಮಾಡಿ, ನಾವು ಜಾಗಗಳು ಕೊಡ್ತೀವಿ, ಮಾಡಿಸಿ ಇನ್ನೊಂತ ಮನವಿ ಮಾಡ್ತೀನಿ. ಯಾಕಂದರೆ ಮೂರು ಜನ ಹಾನೆಸ್ಟ್ ಆಫೀಸರ್ಸ್ ಇಲ್ಲಿ ಉಳ್ಕೊಂಡಿದ್ದಾರೆ, ಮಾಡಬೇಕು. ಹೊಸ ಸಿ ಇ ಒನು ಬಂದಿದ್ದಾರೆ, ಅವ್ರಿಗೇನು ಮೈಸೂರು ನಗರದ ಒಳಗೆ ಬರೋಲ್ಲ. ಇವ್ರು ಮೂರು ಜನ ಗಮನ ಹರಿಸಿದ್ರೆ ಮಾತ್ರ ಸರಿ ಹೋಗುತ್ತೆ. ಆ ಹಿನ್ನೆಲೆಯಲ್ಲಿ ನನ್ನ ಅಂದಾಜು ಈ ವರ್ಷನೇ ನನ್ನ ಅಂದಾಜು ಪ್ರಕಾರ ಮೈಸೂರು ನಗರದ ಅರವತ್ತೈದು ವಾರ್ಡಿಗೆ ಮಿನಿಮಮ್ ಎರಡೆರಡು ಕೋಟಿ ರೂಪಾಯಿ ಕೆಲಸದ ಅವಶ್ಯಕತೆ ಇದೆ ಅರವತ್ತೈದು ವಾರ್ಡಿಗೆ ಕಂಪೇರ್ ಮಾಡಿದ್ರೆ. ಪ್ಲಸ್ ಮಿಕ್ಕಿದ ಒಂದಷ್ಟು ರೋಡ್ ಕೆಲಸಗಳಿದೆ, ಒಂದು ಇನ್ನೂರು ಇನ್ನೂರೈವತ್ತು ಕೋಟಿ ರೂಪಾಯಿ ಕೊಟ್ಟರೆ ಒಂದಷ್ಟು ಮೈಸೂರು ನಗರದಲ್ಲಿ ಓಡಾಡ್ಬೋದು. ಇಲ್ಲಾಂದರೆ ಈ ಸಲ ಬಡ್ಜೆಟ್
ಅಲ್ಲ, ಮೈಸೂರು ಜಿಲ್ಲೆಯಲ್ಲಿ ಬಿ ಜೆ ಪಿಯಿಂದ ಎಮ್ ಎಲ್ ಎ ಆಗಿರುವಂತಹ ಕ್ಯಾಂಡಿಡೇಟ್ ಅಂದರೆ ನೀವು ಒಬ್ಬರೇನೆ. ಹಂಗಾಗಿ ನಿಮಗೆ ನಿಮ್ಮ ಕೆ ಆರ್ ಕ್ಷೇತ್ರಕ್ಕೆ ಏನಾದ್ರೂ ಅನುದಾನವನ್ನು ಕೊಡಲಿಕ್ಕೆ ಎಲ್ಲೋ ಒಂದು ಕಡೆ ಈ ಸರ್ಕಾರ ಏನಾದರೂ ವಿಳಂಬ ಮಾಡ್ತಾ ಇದೆಯಾ ಅನ್ನೋದು.
ಅಲ್ಲ, ದುಡ್ಡಿಲ್ಲ. ವಿಳಂಬ ಅನ್ನೋದಕ್ಕಿಂತ ಅವ್ರ ಹತ್ರ ನನಗೆ ಬಂದಿರೋ ದುಡ್ಡನ್ನು ಕೊಟ್ಟಿದ್ರೆ ಆಗಿತ್ತು.
ನಂದು ಎಸ್ ಎಫ್ ಸಿ ಗ್ರ್ಯಾಂಟ್ ನಲವತ್ತೈದು ಕೋಟಿ ರೂಪಾಯಿ ಬೊಮ್ಮಾಯಿ ಸರ್ಕಾರ ಇಟ್ಟಿದ್ದನ್ನು ಆಮೇಲೆ ಹಿಂದಿನ ಕಮಿಷ್ನರು ಅದನ್ನು ನರಸಿಂಹರಾಜ ಮತ್ತು ಚಾಮರಾಜಗೆ ಹಂಚಿಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಅವ್ರು ನರಸಿಂಹರಾಜ ಚಾಮರಾಜಗೆ ಇನ್ನೂ ನೂರು ಕೋಟಿ ಕೊಡಲಿ, ನನಗೇನು ಬೇಜಾರಿಲ್ಲ.
ಹ್ಮ್
ನನ್ನ ಕ್ಷೇತ್ರದ ನಲವತ್ತೈದು ಕೋಟಿ ಅನುದಾನ ಹಂಚ್ಬಿಟ್ರಲ್ಲ, ಅದೇ ಕೊಟ್ಟಿದ್ರೆ ನನ್ನ ನನ್ನ ಹತ್ತೊಂಬತ್ತು ವಾರ್ಡ್ ನನ್ನ ಇಂಪ್ರೂವ್ಮೆಂಟ್ಗಾರು ಆಗ್ತಿತ್ತು. ಈಗ ಆ ದುಡ್ಡು ಇಲ್ಲ ನಮ್ಮ ಹತ್ರ. ನನಗೆ ಗೊತ್ತಿರೋ ಹಂಗೆ ಹಣಕಾಸಿನ ವ್ಯವಸ್ಥೆ ಸರ್ಕಾರದ ಲೆವೆಲಲ್ಲಿ ಚೆನ್ನಾಗಿಲ್ಲ. ಆದರೂ ನಾವು ನಾನು ಹೇಳೋದಲ್ಲ, ಟಾರ್ ಹಾಕ್ಸೋಕೆ ಕಟ್ಬಿಡ್ತಾ ಇದ್ದೀವಿ ಈ ವರ್ಷ. ಮೊದಲನೇ ಬಾರಿಗೆ ನಾನು ನೋಡ್ತಾ ಇರೋದು.
ಹ್ಮ್
ಇಲ್ಲ ದುಡ್ಡು ಅಂತ ಹೇಳ್ತಾರೆ, ಟಾರ್ ಹಾಕ್ಸೋಕ್ಕಿಲ್ಲ.
ಹ್ಮ್
ಈಗ ರೋ ಮಾಡಿಸ್ಬಿಟ್ಟಿದ್ದೀವಿ ನಾವು ಯು ಜಿ ಡಿ ಲೈನು, ಏನು ಮಾಡೋದು ನಾವು?
ಹ್ಮ್ ಹ್ಮ್
ಈ ಉದಾಹರಣೆಗೆ ನಮ್ಮ ಹತ್ರ ಟೂರಿಸ್ಟ್ ಜಾಸ್ತಿ ಓಡಾಡ್ತಾ ಇರುವಂಥ ದೊಡ್ಡಕೆರೆ ನಮ್ಮದು ಎಕ್ಸಿಬಿಷನ್ ಗ್ರೌಂಡು, ಇಡೀ ಇಟ್ಟಿಗೆಗಳು ಪೈಪ್ಲೈನನ್ನು ಚೇಂಜ್ ಮಾಡಿದ್ವಿ ಯು ಜಿ ಡಿದು. ಈಗ ರೋಡ್ ಮಾಡೋಕ್ಕಾಗ್ತಿಲ್ಲ,
ಎಲ್ಲ ಗ್ಯಾರಂಟಿ ಯೋಜನೆಗಳಿಗೇನೆ
ಎಲ್ಲ ಅದಕ್ಕೆ ಹಾಕೊಂಡ್ಬಿಟ್ಟಿದ್ದಾರೆ. ನಾವೀಗ ಜನಗಳಿಗೆ ಇದು ಗ್ಯಾರಂಟಿ ಯೋಜನೆ ಕೊಟ್ಟಿರೋದ್ರಿಂದ ರೋಡಾಗಿಲ್ಲ ರೋಡಾಗಿಲ್ಲ ಅಂತ ಹೇಳ್ಕೊಂಡು ತಿರ್ಗಕ್ಕಾಗತ್ತಾ? ಈ ರೀತಿಯಲ್ಲಿ ಒಟ್ಟಿನಲ್ಲಿ ಮೈಸೂರು ಮಹಾನಗರ ಪಾಲಿಕೆಗೆ ನಾನು ಹೇಳ್ದಲ್ಲ, ವಾರ್ಡಿಗೆ ಎರಡು ಕೋಟಿ ರೂಪಾಯಿ ಥರ ಆದರೂ ಮಿನಿಮಮ್ ಈ ವರ್ಷ ಬೇಕು. ನಮ್ಗೆ ಆಗ್ತಾಯಿಲ್ಲ. ಅರವತ್ತೈದು ವಾರ್ಡಿಗೆ ಸಮ ಮಾಡಿದ್ರೆ ಒಂದು ನೂರು ನೂರೈವತ್ತು ಕೋಟಿ ನಗರ ಪಾಲಿಕೆ ಕೊಟ್ಟರೆ ಮಾತ್ರ ಏನಾದ್ರು ಮಾಡ್ಬೋದು. ಕಬಿನಿ ಎರಡನೇ ಹಂತ ತರ್ತಾಯಿದ್ದೀವಿ, ಅದಕ್ಕೆ ದುಡ್ಡಿಲ್ಲ. ರಾಜಕಾಲುವೆ ಕೆಲಸ ಅರ್ಧಂಬರ್ಧ ಆಗಿ ನಿಂತೋಗಿದೆ. ನನ್ನ ಕ್ಷೇತ್ರದಲ್ಲಿ ಇನ್ನು ಇಪ್ಪತ್ತೈದು ಕಿಲೋಮೀಟ್ರ್ ರಾಜಕಾಲುವೆ ಕಾಂಪೌಂಡ್ ಎತ್ತರ ಆಗಬೇಕು, ಇಲ್ಲ. ಹಾಸ್ಪಿಟ್ಲು ಅನ್ನೋದು ನಮ್ಮ ಕ್ಷೇತ್ರದಲ್ಲಿ ಹಂಡ್ರೆಡ್ ಬೆಡ್ಡಲ್ಲಿ ಹಾಸ್ಪಿಟ್ಲ್ ಇಲ್ಲ. ಒಂದೇ ಒಂದು ಕ್ರೀಡಾಂಗಣ ಸ್ಪೋರ್ಟ್ಸ್ ಗ ಆಡಿಟೋರಿಯಮ್ ಇಲ್ಲ ನಮ್ಮಲ್ಲಿ. ಜಾಗ ಇದೆ. ನಾನು ಇವರು ಅವರು ಅಂತ ಹೇಳಲ್ಲ, ಯಾಕೆ ಮಾಡಲಿಲ್ಲ ಹಂಗಾದ್ರೆ? ಎಷ್ಟು ಆಯಿತು, ಒಂದೇ ಒಂದು ಸ್ಕೇಟಿಂಗ್ ರಿಂಗ್ ನಮ್ಮಲ್ಲಿ ಗ್ರೌಂಡ್ ಇಲ್ಲ. ಇಲ್ಲ ಮಾಡೋದಕ್ಕೆ, ಅಭಿವೃದ್ಧಿ ಮಾಡೋದಕ್ಕೆ ಅಂತ ಹೇಳಿದ್ರೆ ಮಿನಿಮಮ್ ಹಣಗಳು ಬೇಕು. ಕ್ರೀಡಾ ಇಲಾಖೆ ಕೊಡಬೇಕು, ಕನ್ನಡ ಸಂಸ್ಕೃತಿ ಇಲಾಖೆ ಕೊಡಬೇಕು ಇವರು. ನಮ್ಮಲ್ಲಿ ಜೆ ಪಿ ನಗರದಲ್ಲಿ ಗೌರ್ಮೆಂಟ್ ಕಾಲೇಜು, ಇದನ್ನು ಡಿಗ್ರಿ ಕಾಲೇಜ್ ಕಟ್ಬಿಟ್ಟಿದ್ದೀವಿ, ಇನ್ನೂ ಉದ್ಘಾಟನೆ ಆಗಿಲ್ಲ. ಅದ್ರ ಮೇಲೆ ರೂಮ್ಗಳು ಕಟ್ಟಬೇಕು ನಾವು. ಇನ್ನೂ ಈ ಹಳೆ ಹೊಸ ಬಿಲ್ಡಿಂಗೇ ಉದ್ಘಾಟನೆ ಆಗಿಲ್ಲ. ಎರಡು ಸಾವಿರ ಮಕ್ಕಳಿದ್ದಾರೆ ಸರ್ಕಾರಿ ಕಾಲೇಜಲ್ಲಿ. ನಿಜಕ್ಕೂ ಸರ್ಕಾರಿ ಕಾಲೇಜಿಗೆ ವಿದ್ಯಾರ್ಥಿಗಳು ಸೇರ್ಕೊಳ್ಳೋಕೆ ಶುರು ಮಾಡಿದ್ದಾರೆ ಕಳೆದ ಮೂರ್ನಾಲ್ಕು ವರ್ಷದಿಂದ.
ಆದ್ರೆ ಅಭಿವೃದ್ಧಿ ಮುಖ್ಯ ಇದೆ.
ಅಭಿವೃದ್ಧಿ ಮುಖ್ಯ, ರೂಮ್ಗಳು ಕೊಡಬೇಕು. ಅರವತ್ತು ಎಪ್ಪತ್ತು ಜನದ ಮೇಲೆ ಕೂರಿಸ್ಕೊಳ್ಳೋಕ್ಕಾಗಲ್ಲ. ಈ ರೀತಿ ಹತ್ತು ಹಲವು ಇದೇ ನಿರೀಕ್ಷೆಗಳು ಕೊಟ್ಟಿದ್ದೀವಿ. ಏನೇನು ನಮಗೆ ಬೇಡಿಕೆಗಳಿದೆ ಅಂತ ಥ್ರೂ ಡಿ ಸಿ ಅವ್ರ ಹತ್ರನೂ ಮಾಡಿಸಿದ್ದೀವಿ. ನೋಡೋಣ ಏನು ಮಾಡ್ತಾರೆ ಮುಖ್ಯಮಂತ್ರಿಗಳು ಅಂತ.
ಈಗ ಮೂರನೇ ತಾರೀಕು ಸರ್ ಅಧಿವೇಶನ ಶುರುವಾಗುತ್ತೆ. ಈ ಒಂದು ಅಧಿವೇಶನದಲ್ಲಿ ವಿಪಕ್ಷ ಆಗಿ ನೀವು ವಿರೋಧ ಪಕ್ಷದವರಾಗಿ ಏನೆಲ್ಲ ಯಾವುದರ ಪರವಾಗಿ ಧ್ವನಿ ಎತ್ತಬೇಕು ಅಂದ್ಕೊಂಡಿದ್ದೀರಾ? ಯಾಕಂದರೆ ಈ ಮೈಸೂರಿನಲ್ಲಿ ನಡೆದಂತಹ ಉದಯಗಿರಿ ಗಲಭೆ ಆಗಿರ್ಬೋದು, ಬೇರೆ ಬೇರೆ ಗಲಭೆಗಳಾಗಿರ್ಬೋದು, ಇದ್ರ ಬಗ್ಗೆ ಎಲ್ಲ ಏನು ಧ್ವನಿ ಎತ್ತಿದ್ದೀರಾ ಅನ್ನೋದು ಅಧಿವೇಶನ?
ಅಲ್ಲ, ಈ ಬಾರಿ ಅದೊಂದು ವಿಷಯ ಇದೆ. ಕರ್ನಾಟಕ ರಾಜ್ಯದಲ್ಲಿ ಏನು ರಕ್ಷಣೆ ಇಲ್ಲ, ವ್ಯಾಪಕವಾದಂಥ ಏನು ಅದು ಎಲ್ಲ ಹಂತದಲ್ಲೂ ಪೊಲೀಸ್ ಇಲಾಖೆ, ಗೃಹ ಇಲಾಖೆ ವೈಫಲ್ಯವನ್ನು ಎತ್ತಿಡಿಬೇಕು ಅಂತ ಅಂದ್ಕೊಂಡಿದೆ. ಎರಡನೇದು ಮೈಕ್ರೋ ಫೈನಾನ್ಸಿನ ಹಾವಳಿಯಿಂದ ಏನು ರೈತರು ಸಂಕಷ್ಟಕ್ಕೊಳಗಾಗಿದ್ದರು, ಅದು ಒಂದು ವಿಷಯವು ಚರ್ಚೆಗೆ ಬರುವ ಎಲ್ಲ ಸಾಧ್ಯತೆಗಳಿದೆ. ಮೂರನೇದು ವಕ್ಫ್ ಬೋರ್ಡ್ದು. ಆವಾಗ ನಾವು ಬೆಳಗಾಂ ಅಧಿವೇಶನದಲ್ಲಿ ಏನು ಮಾಡಿದರು, ಬೆಳಗಾಂ ಅಧಿವೇಶನದ ನಂತರ ಈ ವಕ್ಫ್ ಬೋರ್ಡಿನ ಭೂತದಿಂದ ಏನಾಗಿದೆ ಅನ್ನೋದು ಒಂದು ಈ ಬಾರಿ ಚರ್ಚೆಗೆ ಬರುತ್ತೆ ಅಂತ ನಾನಾದರೂ ಅಂದ್ಕೊಂಡಿದ್ದೀನಿ. ನಾಲ್ಕನೇದು ಬಡ್ಜೆಟ್ ಮೇಲಿನ ಚರ್ಚೆ ಬಂದೇ ಬರುತ್ತೆ. ಇದ್ರ ಜೊತೆಗೆ ನಾವು ಈಗ ಹೋರಾಟದ ಸ್ವರೂಪದಲ್ಲಿ S C P T S ಪಿದು ಹಣ ಏನು ಗ್ಯಾರಂಟಿ ಯೋಜನೆಗೆ ಬಳಸ್ಕೊಂಡಿದ್ದಾರೆ, ಅದು ಆ ಜನಾಂಗದ ಆ ಒಂದು ವರ್ಗಕ್ಕೆ ಸೇರಬೇಕಾದಂಥ ಹಣವನ್ನು ಅಲ್ಲೇ ಉಳಿಸ್ಬೇಕು ಅನ್ನುವಂಥ ಹೋರಾಟವನ್ನು ತಗೋಬೇಕು ಅನ್ನುವಂಥ ನಿಶ್ಚಯ ಮಾಡಿದೆ. ಈ ಥರ ಮೂರ್ನಾಲ್ಕು ಅಂಶಗಳಿದೆ. ಜೊತೆಗೆ ಸರ್ಕಾರನೇ ಒಂದಷ್ಟು ತಪ್ಪುಗಳನ್ನು ಮಾಡಿ ಸಿಗಾಕೊಂಡಿದೆ. ಲೋಕಾಯುಕ್ತದು ಬಂದರೂ ಬರ್ಬೋದು, ಬಿ ರಿಪೋರ್ಟ್ ಹಾಕಿದ್ದಾರೆ ಅನ್ನುವಂಥದ್ದು. ಈ ರೀತಿ ನಮ್ಮ ಶಾಸಕಾಂಗ ಪಕ್ಷದ ಚ ಸಭೆಯಲ್ಲಿ ಚರ್ಚೆಯಾಗಿ ಅದಾದ ನಂತರ ಈ ವಿಷಯಗಳನ್ನ ತಗೋಬೇಕು. ಭಾಳ ಪ್ರಮುಖವಾಗಿ ನನಗೆ ಕಾಡುತ್ತಾ ಇರೋದು ಯಾವುದು ಅಂದರೆ ಮೈಕ್ರೋ ಫೈನಾನ್ಸಿಂದ ಸಿಗಾಕೊಂಡಿರೋದು, ವಕ್ಫ್ ಬೋರ್ಡಿಂದ ನರಳಿರೋದು. ಅದು ಅಟ್ಲೀಸ್ಟ್ ಈ ಒಂದು ಅಧಿವೇಶನದಲ್ಲಾದರೂ ಜನ ನೆಮ್ಮದಿಯಾಗಿರಬೇಕು, ಹೆದರ್ಕೊಳ್ಳದೆ, ಅಂದರೆ ಹೆದರಿಕೆಯಿಂದ ಇಲ್ಲದೇ ಇರೋ ರೀತಿಯಲ್ಲಿ ಸರ್ಕಾರ ಮಾಡಬೇಕು. ನೋಡೋಣ ಏನು ಮಾಡ್ತಾರೆ ಅನ್ನೋದನ್ನು ಕಾದು ನೋಡಬೇಕು. ಮತ್ತು ನಮ್ಮ ಶಾಸಕಾಂಗ ಪಕ್ಷದಲ್ಲಿ ಇನ್ನೊಂದಷ್ಟು ಚರ್ಚೆಗಳಾಗೋದಿದೆ. ಎಲ್ಲವನ್ನೂ ಸೇರಿಕೊಂಡು ಒಟ್ಟು ಏನು ಸರ್ಕಾರದ ಮೇಲೆ ನಾವು ಮತ್ತು ಜೆ ಡಿ ಎಸ್ ಒಟ್ಟಾಗಿ ಮುಗಿಬೀಳುವಂಥ ಸಾಧ್ಯತೆಗಳು ಹೆಚ್ಚಿದೆ. ಮತ್ತು ಅದೇ ಥರ ಸಬ್ಜೆಕ್ಟ್ಗಳನ್ನು ಕೊಟ್ಟಿದ್ದಾರೆ. ದಿನನಿತ್ಯ ಪೊಲೀಸ್ ಇಲಾಖೆ ವಿರುದ್ಧ ಸಚಿವರುಗಳು ಅಡ್ಡಡ್ಡ ಮಾತಾಡ್ತಿರೋದು, ಅವರೇ ಅವ್ರಿಗೆ ಸಂಬಂಧಪಡದೇ ಇರೋಂಥ ಇಲಾಖೆಗಳಲ್ಲಿ ಮೂಗು ತೂರಿಸ್ತಾ ಇರೋದು, ಕುಂಭಮೇಳದ ವಿರುದ್ಧ ಮಾತಾಡಿರೋದು, ಹಿಂದೂ ಧರ್ಮದ ಬಗ್ಗೆ ಮಾತಾಡಿರುವಂಥದ್ದು. ಇವರು ಅಲ್ಲಿ ಮಾತಾಡ್ತಾರೆ, ಮೈಸೂರು ನಗರದಲ್ಲೇ, ಮೈಸೂರು ಜಿಲ್ಲೆಯಲ್ಲೇ ಕುಂಭಮೇಳ ಮಾಡಿದ್ರೆ ಅದಕ್ಕೂ ಉಸಿರೆತ್ತಾ ಇಲ್ಲ.
ಹ್ಮ್ ಹ್ಮ್
ನೆನ್ನೆ ಪ್ರಿಯಾಂಕ ಖರ್ಗೆ ಹೊಸದಾಗಿ ಒಂದು ರಾಗ ಹಾಡಿದ್ದಾರೆ ಕುಂಭಮೇಳಕ್ಕೆ.
ಹ್ಮ್
ಮೊದಲು ಅವ್ರ ತಂದೆ ಹಾಡಿದ್ರು, ಈಗ ಮ ಮರಿ ಖರ್ಗೆ ಅವರು ಹೇಳಿರುವಂಥ ಮಾತುಗಳು ಏನಿದೆ ಎಲ್ಲವೂ ಚರ್ಚೆಗೆ ಬರುತ್ತೆ ಅಂತ ನಾನಾದರೂ ಅಂದ್ಕೊಂಡಿದ್ದೀನಿ. ಈ ಬಾರಿ ಅಧಿವೇಶನ ಮೂರನೇ ತಾರೀಕಿಂದ ಇಪ್ಪತ್ತೊಂದನೇ ತಾರೀಕುವರೆಗೆ ಏನು ಕೊಟ್ಟಿದ್ದಾರೆ, ಸಮರ್ಪಕವಾಗಿ ಸಮರ್ಥವಾಗಿ ಎದುರಿಸುವಂಥ ರೀತಿಯಲ್ಲಿ ತಯಾರಿ ಅಂತೂ ನಡೆದಿದೆ ಬಾ ಬಿ ಜೆ ಪಿಯಿಂದ.
ಈಗ ಆಡಳಿತ ಪಕ್ಷದಲ್ಲಿ ಸರ್ ಸಾಕಷ್ಟು ಕೆ ಪಿ ಸಿ ಸಿ ಸ್ಥಾನ ಬದಲಾವಣೆ ವಿಚಾರ ಕೇಳಿ ಬರ್ತಿದೆ. ಈ ಒಂದು ಅಧಿವೇಶನ ಆದಮೇಲೆ ಕೆ ಪಿ ಸಿ ಸಿ ಸ್ಥಾನ ಬದಲಾವಣೆ ಆಗ್ಬೋದು
ಅಲ್ಲ, ಅದು ಅವ್ರ ಪಾರ್ಟಿ ಒಳಗಿದೆ. ಆದರೆ ಕೆ ಪಿ ಎಸ್ ಸಿ ಹಗರಣನೂ ಇದೆ ನಮ್ಮ ಹತ್ರ.
ಹ್ಮ್ ಹ್ಮ್
ಯೂನಿವರ್ಸಿಟಿಗಳು ಮುಚ್ಚಿರುವಂಥದ್ದು, ಒಂಬತ್ತು ವಿ ವಿಗಳನ್ನ ಮುಚ್ಚಕ್ಕೆ ಹೊರಟಿರುವಂಥ ಕ್ರಮಗಳಿದೆ. ಇವತ್ತು ಮೈಸೂರಿನ ಇವರು ಅಧಿಕಾರಿ, ಹಿರಿಯ ಅಧಿಕಾರಿ ಹೇಳಿರೋದು, ನಾವು ಪೆನ್ಷನ್ ಕೊಡೋಕ್ಕೆ ನಮ್ಮ ಹತ್ರ ದುಡ್ಡಿಲ್ಲ, ನೂರ ಮೂವತ್ತು ಕೋಟಿ ರೂಪಾಯಿ ಇಲ್ಲ ಅಂತ ಹೇಳಿರುವಂಥ ವಿಷಯಗಳು. ಈ ಥರದ್ದೆಲ್ಲ ವಿಷಯಗಳು ಇದೆ. ವಿ ವಿದು ಸೇರಿಕೊಂಡಂಗೆ ಮೈಸೂರು ಮುಕ್ತ ವಿ ವಿಯಲ್ಲಿ ನಡೆದಿರುವಂಥ ಹಗರಣ ಬಗ್ಗೆ ಅದೊಂದು ತನಿಖೆ ಮಾಡ್ತೀನಿ ಅಂತ ಹೇಳಿದರು. ಆ ತನಿಖೆಯ ರಿಪೋರ್ಟ್ ಬಂದಿದೆಯಾ ಅನ್ನೋದ್ರ ಬಗ್ಗೆ. ಈ ರೀತಿಯಲ್ಲಿ ಮೈಸೂರು ಜಿಲ್ಲೆಯಲ್ಲಿ ಹಗರಣ ಪ್ಲಸ್ ನಗರ ಪಾಲಿಕೆಯಲ್ಲಿ ಆಗಿರುವಂಥ ನೀರಿನ ಹಗರಣ ಎಲ್ಲವೂ ಮುಖ್ಯಮಂತ್ರಿಗಳ ತವರು ಜಿಲ್ಲೆ ಒಳಗೆ ಆಗಿರೋದಲ್ಲ. ಈಗ ಎಮ್ ಡಿ ಎ ಮಾಡ್ತೀವಿ ಅಂತ ಹೊರಟಿದ್ದಾರೆ ಮೈಸೂರು ಮೂಡಾನ, ಅದಕ್ಕೆ ಈಗ ಇನ್ನೂ ರಾಜ್ಯಪಾಲರು ಒಪ್ಪಿಗೆ ಕೊಟ್ಟಿಲ್ಲ ಅನ್ನುವಂಥದ್ದು ಬಂದಿರುವಂಥದ್ದು. ಹಾಗಾಗಿ ಒಪ್ಪಿಗೆ ಕೊಟ್ಟ ಮೇಲೆ ಮೈಸೂರಿನಲ್ಲಿ ವರ್ಷಕ್ಕೆ ಎಷ್ಟು ಸಾವಿರ ಸೈಟ್ ಆದರೂ ಕೊಡ್ತೀವಿ ಅಂತ ಎಮ್ ಡಿ ಎ ಆಗಿರುವಂಥ ರೂಪಾಂತರ ಆಗ್ತಾ ಇರುವಂಥ ಮೈಸೂರು ಮೂಡ ಹೇಳ್ಬೇಕಲ್ಲ. ಒಂದು ಐದು ಸಾವಿರ ಸೈಟ್ ಆದರೂ ಪ್ರತಿ ವರ್ಷ ಕೊಟ್ಟರೆ ತಾನೇ ಜನ ನೆಮ್ಮದಿಗೆ ಇರೋದು. ಅದಕ್ಕೆ ಇವ್ರ ಹತ್ರ ಲ್ಯಾಂಡ್ ಎಲ್ಲಿದೆ? ಈ ಮೈಸೂರು ಮೂಡಾದವರಿಗೆ ಮೈಸೂರಿನಲ್ಲಿ ಅಭಿವೃದ್ಧಿ ಮಾಡಿ ಜನಗಳಿಗೆ ಸೈಟ್ ಕೊಡೋಕ್ಕೆ ಲ್ಯಾಂಡ್ ಎಲ್ಲಿದೆ? ಆವಾಗ ಫಿಫ್ಟಿ ಫಿಫ್ಟಿಗೆ ಹೋಗ್ತಾರೆ, ಫಿಫ್ಟಿ ಫಿಫ್ಟಿಲಿ ಹೋಗೋದಕ್ಕೆ ಲ್ಯಾಂಡ್ ಎಲ್ಲಿದೆ? ಈ ಥರದ ಅನೇಕ ವಿಷಯಗಳು ಚರ್ಚೆಗೆ ಬರಬೇಕು. ನಾನೊಂದು ಮೂರ್ನಾಲ್ಕು ಪ್ರಶ್ನೆಗಳನ್ನು ಅರ್ಧ ಗಂಟೆ ಅವಧಿಗೂ ಕೇಳಿದ್ದೀನಿ. ಅದರಲ್ಲಿ ಏನು ಅಪಾರ್ಟ್ಮೆಂಟ್ಗಳಲ್ಲಿ ವಾಸ ಮಾಡ್ತಿರುವಂಥ ಜನರ ಸಮಸ್ಯೆಗಳನ್ನು ಎತ್ತುಕೊಂಡಿದ್ದೀನಿ. ಯಾಕೆಂದರೆ ಅಪಾರ್ಟ್ಮೆಂಟಲ್ಲಿ ಅವರದಲ್ಲದ ತಪ್ಪಿಗೆ ಅವರಿಗೆ ಡಬಲ್ ಟ್ಯಾಕ್ಸ್ ಕಟ್ತಿದ್ದಾರೆ. ಸೊ ಆ ವಿಷಯವೂ ನಮ್ಮಲ್ಲಿ ಚರ್ಚೆಗೆ ಬರ್ತಾ ಇದೆ. ಈ ಸಲ ನಾನು ಅದನ್ನು ಸಬ್ಜೆಕ್ಟ್ ತೊಗೊಂಡಿದ್ದೀನಿ. ಯಾಕೆಂತೇಳಿದರೆ ಬಿಲ್ಡರ್ ಮಾಡಿರೋ ತಪ್ಪಿಗೆ ಒಳಗಡೆ ಇರೋರು ಯಾಕಪ್ಪ ಡಬಲ್ ಟ್ಯಾಕ್ಸ್ ಕಟ್ಟಬೇಕು? ಹಾಗಾಗಿ ಇವರು ಸಿ ಆರ್ ಕೊಟ್ಟಿಲ್ಲ ಅಂತ, ಸಿ ಆರ್ ತೊಗೊಂಡಿಲ್ಲ ಅಂದರೆ ಅದು ಯಾರು ತಪ್ಪು? ಬಿಲ್ಡರ್ ತಪ್ಪು. ಒಳಗಡೆ ಜನಕ್ಕೇನು ಗೊತ್ತು ಒಂದು ಸಿ ಆರ್ ಯಾವ್ದು ಪ್ಲ್ಯಾನಲ್ಲಿ ತೊಗೊಂಡಿದ್ದಾನೆ, ಯಾವ ಪ್ಲ್ಯಾನ್ ಪ್ರಕಾರ ಕಟ್ಟಿದ್ದಾನೆ ಇಲ್ವಾ ಅನ್ನೋದು. ಸೊ ಈ ಥರದ ಅನೇಕ ಪಬ್ಲಿಕ್ ಎದುರಿಸ್ತಾ ಇರುವಂಥ ಸಮಸ್ಯೆಗಳಿಗೆ ಧ್ವನಿ ಆಗಬೇಕು ಅಂತಿದ್ದೀನಿ. ಈ ಸಲ ಹೌಸಲ್ಲಿ ಆ ವಿಷಯ ಮಾತಾಡ್ತೀನಿ.
ಇದಿಷ್ಟು ರಾಜ್ಯ ಬಜೆಟ್ ಅಧಿವೇಶನದ ಬಗ್ಗೆ ಶಾಸಕರಾಗಿರುವಂತಹ ಶ್ರೀವತ್ಸ ಅವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸೂರಜ್ ಜೊತೆ ಚೇತನ್ ಎಸ್, ನಮ್ಮ ಟಿವಿ ಮೈಸೂರು.